ತಿನ್ನಿ. ಹ್ಞೂ, ಮತ್ತೆ ಯಾವತ್ತೂ ನನಗೆ ಅಡುಗೆ ಮಾಡೋಕ್ಕೆ ಹೇಳ್ಬಾರ್ದು. ಹ್ಞೂ, ಹಂಗೆ ಮಾಡಿದ್ದೀನಿ. ಹ್ಞೂ, ಉಪ್ಪಿಲ್ಲ, ಹುಳಿಲ್ಲ, ಖಾರ ಇಲ್ಲ, ಹೊಸ ನೀರು ಒಯ್ದು ಎರಡು ಟಮಟೆ ಹಣ್ಣು ಹಚ್ಚಾಕಿ ಮಾಡಿದ್ದೀನಿ. ಒಂದಿಷ್ಟು ರಸಮ್ ಅಂತ ಹೇಳಿ ಮಾಡಿ ಇಕ್ಕಿದ್ದೀನಿ. ಮಾಡು ಒಂದಿಟ್ಗೆ ಮತ್ತೆ ಯಾವತ್ತೂ ಹೇಳ್ಬಾರ್ದು. ನಾನು ನಿಖಿಲು ಹೋಟ್ಲಾಗ ತಿಂದು ಬಂದಿದ್ದೀವಿ. ಹ್ಞೂ, ಹೋಟ್ಲಾಗ ತಿಂದ್ಕೊಂಡು ಬಂದಿದ್ದೀವಿ. ನಮ್ಗೆ ಹೊಟ್ಟೆ ತುಂಬೈತೆ, ಅದನ್ನು ತಿನ್ನಲಿ. ಹ್ಞೂ, ತಿಂಬಕ್ಕಾಗಲ್ಲ. ನಿನ್ಕಮ್ಮದು ಬೇಡ, ಮತ್ತೆ ಏನಾನ ಮಾತಾಡ್ತಾರೆ ಇವರು, ಸುಮ್ಮನೆ ಅತ್ಲಾಗ ಹೋಗ್ಬಿಡ್ತೀನಿ. ಉಣ್ಣಮ್ಮ, ಉಂಡು ಕೈ ಕಾಲು ನೋವು ನಾವು ಮಾತ್ರ ನುಂಗಿ ಮನ್ಕೆಮಂತೆ. ಹ್ಞೂ, ಬಿಸಿ ಅನ್ನನೂ ರಸಮ್ ಮಾಡ್ಯಾಳೆ ಆತನ ಉಣ್ಣು. ಯಪ್ಪ, ಏನಮ್ಮ ಇದು? ನೀರು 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 ಮಾಗಾಡ್ಸ್ಬಿಡ್ಕ ಬರೋಕ್ಕಿಲ್ವೇ ಸಾರ? ಏ, ಅದು ರಸಮ್ ಹಂಗೆ ಮತ್ತೆ ಇರೋದು. ಹ್ಞೂ, ರಸಮ್ ಮಾಡ್ಯವಳಲ್ಲ, ಹಂಗೆ ಇರೋದು, ನೀರು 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 ಹಂಗೆ. ಹ್ಞೂ, ಉಣ್ಣೋದಿಲ್ಲ ಹೆಂಗೆ ರುಚಿ ಆಗೈತೆ ನೋಡೋಣ. ಇಷ್ಟೊಂದು ಹಿಂಗ ಬರೀ ನೀರೇ ಐತೆ. ಅವಳೇನೇನು ಕುದಿಸಿದಾಳೋ ಇಲ್ವೋ, ಟಮಾಟೆ ಹಣ್ಣು ಸಮೇತ ಬೆಂದಿಲ್ವಲ್ಲಮ್ಮ ಇದ್ರಾಗೆ. ಏನಮ್ಮ ಉಣ್ಣೋದಿಲ್ಲ ಹೆಂಗೈತೆ? ಅಯ್ಯೋ ದೇವ್ರೆ. ಹ್ಞೂ, ಉಪ್ಪು ಖಾರ ಇಲ್ಲ, ಯಾತು ಇಲ್ಲ. ನೆಕ್ಕೊಂಡ್ರೆ ಯಾತು ಉಪ್ಪು ಖಾರನೇ ಇಲ್ವಲ್ಲ, ಒಂಥರ ಐತೆ. ಹ್ಞೂ, ಖಾರದ ಪುಡಿ ಒಂಥರ ಘಾಟ್ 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 ಐತೆ. I C C, ಇದೇನು ಹಿಂಗೆ ಮಾಡ್ಯಾವಳೆ ಇವಳು? ಬರೀ ನೀರು ಒಯ್ದಿಕ್ಕವಳೆ, ಸೊಪ್ಪು ಸೊಪ್ಪಗೈತೆ. ಅಯ್ಯೋ ದೇವ್ರೆ, ಏನೇನು ಚೆನ್ನಾಗಿಲ್ವಲ್ಲಮ್ಮ. ಹ್ಞೂ, ಉಪ್ಪು ಹಾಕಿಲ್ಲ, ಖಾರದ ಪುಡಿ ಹಾಕ್ಯವಳೆ, ಉದುರಿಸವಳೆ ಮ್ಯಾಲೆ. ಅದು ಖಾರ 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 ಐತಿ. ಹ್ಞೂ, ಟಮಾಟೆ ಹಣ್ಣೆಲ್ಲ ಹಚ್ಚಿ ಹಾಕ್ಯವಳೆ, ನೀರು ಒಯ್ದವಳೆ, ಖಾರದ ಪುಡಿ ಹಾಕ್ಯವಳೆ ಅಷ್ಟೇನೆ. ಅಯ್ಯೋ ದೇವ್ರೆ, ಒಂದು ಬೆಳ್ಳುಳ್ಳಿ ಹಾಕಿಲ್ಲ, ಕೊತ್ತಂಬರಿ ಹಾಕಿಲ್ಲ, ಒಂದು ಕಾಯಿ ತುರಿ ಹಾಕಿಲ್ಲ, ಯಾತು ಹಾಕಿಲ್ಲ. ಹ್ಞೂ, ರಸಂ ಮಾಡ್ದಂಗೆ ಮಾಡಿಲ್ಲ. ಹ್ಞೂ, ರಸಮ ಟಮಟೆ ಹಣ್ಣಿನ ರಸಮ್ ಆದರೂ ಮಾಡಿಲ್ಲ, ಟಮಟೆ ಹಣ್ಣಿನ ಸಾರಾದರೂ ಮಾಡಿಲ್ಲ ಸ್ವಲ್ಪ. ಅಯ್ಯೋ ದೇವ್ರೆ, ಇದು ರಸಮ್ ಅಲ್ಲ ಕಣಮ್ಮ, ರಸಮ್ ಎಷ್ಟು ಚೆನ್ನಾಗಿರುತ್ತೆ ಗೊತ್ತೇ? ಹಾಂ, ಹಿಂಗೆಲ್ಲ ಮಾಡೋದು. ಟಮಟೆ ಹಣ್ಣು ಬೇಳೆ ಬೇಯಿಸ್ಬಿಟ್ಟು ರಸಂ ಪೌಡ್ರೆಲ್ಲ ಹಾಕಿ ಎಲ್ಲ ಒಗ್ಗರಣೆ ಮಾಡಿದ್ರೆ ಎಷ್ಟು ಚೆನ್ನಾಗಿರುತ್ತೆ. ಹ್ಞೂ, ಬೇಳೆ ಹಾಕಿ ಸ್ವಲ್ಪ ಬೇಯಿಸ್ಬೇಕಾಯಿತು, ಟೊಮೊಟೊ ಎಲ್ಲ ಹಾಕಿ ಬೇಯಿಸಿದ್ರೆ ಚೆನ್ನಾಗಿರೋದು. ಇದು ಯಾತಿದು ಯಪ್ಪ, ಉಂಬಕ್ಕಾಗಲ್ಲ. ಮತ್ತು ಎಷ್ಟೋನು ಮಾಡಿക്കേಳು, ಒಂದು ತಪ್ಪಲೆ ಮಾಡಿക്കേಳು. ಥೂ, ಹೋಗತ್ಲಾಗ ಹೆಂಗೈತೆ ನೋಡು. ಒಂದಿನ ಮಾಡು ಅಂದ್ರೆ ಮಾಡಲ್ಲ ನೋಡು. ಹ್ಞೂ ಹ್ಞೂ ಹೇಳಮ್ಮ ಕರೆದು ಹಿಂಗೆ ಮಾಡೋದು ಅಂತ. ಅಯ್ಯೋ ಅಯ್ಯೋ ಅಯ್ಯೋ, ಏನೇನೋ ಚೆನ್ನಾಗಿಲ್ಲ ಅಲ್ಲ. ಹಿಂಗೆ ಮಾಡೋದ್ಕಿಂತ ಸುಮ್ಮನಿರೋದು ಆಸೆ ಅಮ್ಮ. ನಾವು ಅನ್ನ ಒಗ್ಗರಣೆ ಹಾಕೊಂಡು ತಿಂತಿದ್ವಿ, ಸುಮ್ಮನೆ ಅನ್ನನೂ ವೇಸ್ಟ್ ಆಯಿತು. ಅಂದಕ್ಕಿ ಸಾಂಬಾರು ಹಾಕ್ಯಂಡೆ ಯಪ್ಪ, ಇದ್ರಕ್ಕೆ ಮೊಸರು ಹಾಕ್ಯಮಕ್ ಬರಲ್ಲ, ಹಂಗೆ ಮಾಡ್ಯವಳೆ. ಅದಕ್ಕೆ ಮತ್ತೆ ಹ್ಞೂ ನಾನು ಹೇಳ್ತಿದ್ದು ಅವಾಗ, ಕೆಲ್ಸಕ್ಕೆ ಕಿಕ್ಕಮ್ಮ ಎಷ್ಟು ಅವಳು ಮೈಸಾಬ್ರ ಆಡೋದಕ್ಕೆ ಬಿಡಬೇಡ, ಮತ್ತೆ ನೀನು ಮಾಡಿ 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 ನೀನು ಹಾಳಾಗಿ ಹೋಗ್ತೀಯಾ ಅಂತ ಹೇಳಿ ನಾನು ಅದಕ್ಕೆ ಹೇಳ್ತಿದ್ದು. ಹೇಳಿದ್ರೆ ಕೇಳ್ತಾ ಇರಲಿಲ್ಲ, ಮಾಡಿ ಕಲ್ಸಿದ್ದು ನೀನೇನೆ. ಹ್ಞೂ, ಇವಾಗ ನೋಡು, ತಡಿ ಕರಿತೀನಿ. ಏಯ್ ಸುಪಿ, ಸುಪ್ಪಿ, ಸುಪ್ಪಿ, ಅತ್ತೆ ಏನು ಸಾಂಬಾರು ತರಲಾ, ಅನ್ನ ಕೊಡ್ಲಾ? ಅಲ್ಲ ಕಣೆ, ಅದನ್ನು ಮಾಡಿದ್ಯಲ್ಲ ಅನ್ನ ಸಾರು, ಅದೇನು ಅನ್ನ ಸಾರು ಅನ್ನಂಗೆ ಐತಾ? ಹಾಂ, ಅನ್ನ ನೋಡಿದ್ರೆ ಹಂಗೆ ಮಾಡಿದ್ಯಾ, ಗಟ್ಟಿ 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 ಐತೆ. ಹಾಂ, ಒಂಥರ ರಬ್ಬರ್ ಆದಂಗೆ ಆಗೈತೆ. ಹಾಂ, ಆ ರಸಮ್ ನೋಡಿದ್ರೆ ಸ್ವಲ್ಪ ಉಪ್ಪು ಖಾರ ಏನೂ ಇಲ್ಲ, ಆ ಥರ ಮಾಡಿದ್ಯಲ್ಲ, ಅದನ್ನು ಯಾರು ತಿನ್ನಬೇಕು? ಅಷ್ಟೊಂದು ಮಾಡಿಟ್ಟಿದ್ಯಲ್ಲ, ಒಂದು ತಪ್ಪಲೆ ಅನ್ನ ಮಾಡಿದ್ಯಾ, ಒಂದು ಕುಕ್ಕರ್ ತುಂಬ ಅನ್ನ ಐತೆ. ಹ್ಞೂ, ಎಷ್ಟೊಂದು ಒಂದು ತಪ್ಪಲೆ ತುಂಬ ಸಾರು ಮಾಡಿದ್ಯಾ, ಅದನ್ನು ಅಷ್ಟೊಂದು ಯಾರು ತಿಂತಾರೆ? ಅದು ಅತ್ತೆ ಚೆನ್ನಾಗಿಲ್ವಾ? ಯಾಕಂದರೆ ನಾನು ಫಸ್ಟ್ ಟೈಮ್ ಅಲ್ಲ ಅಡುಗೆ ಮಾಡಿದ್ದು, ನನಗೆ ರಸ ಮಾಡೋದಕ್ಕೆ ಬರಲಿಲ್ಲ, ಅದಕ್ಕೆ ಅರ್ಜೆಂಟಲ್ಲಿ ರಸ ಮಾಡೋಣ ಅಂತ ಹೋದೆ, ಅದಕ್ಕೆ ಆ ರೀತಿ ಮಾಡಿದೆ. ನನಗೆ ಬರೋದಿಲ್ಲ, ನಾನು ಯಾವತ್ತೂ ನಾನು ಅಡುಗೆ ಮಾಡಿಲ್ಲ ನಮ್ಮಮ್ಮನ ಮನೇಲಿ, ಎಲ್ಲ ನಮ್ಮಮ್ಮನೇ ಮಾಡಿಕೊಡೋರಲ್ಲ, ಅದಕ್ಕೆ ನಾನು ಅಡುಗೆ ಏನು ಮಾಡೋಕ್ಕೆ ಹೋಗಿಲ್ಲ.
ಅಲ್ಲ, ಅಡುಗೆ ಮಾಡಕ್ಕೆ ಬರಲ್ಲ ಅಂದರೆ ಯಾರನ್ನ ನಕ್ಕಾರ, ಹ್ಞೂ ಯಾರನ್ನ ಕ್ಯಾಕ್ರ ಸುಗ್ಳುತ್ತಾರೆ ಹೆಣ್ಣು ಮಕ್ಳಿಗೆ ಫಸ್ಟ್ ಅಡುಗೆ ಮಾಡೋದಕ್ಕೆ. ಅದು ನೋಡು, ಅಯ್ಯೋ ಆ ಥರ ಎಂದೂ ಮಾಡಬೇಡ. ಮಾಡೋಕ್ಕಾಗಲಿಲ್ಲ ಅಂದರೆ ಅಕ್ಕ ಮಾಡಲ್ಲ ಅಂತ ಅನ್ನು. ಏನೋ ಸಾಕಾಗಿತ್ತಪ್ಪ ಇವತ್ತು ಮಾಡು ಅಂತ ಹೇಳಿ ಹೇಳಿದ್ದಕ್ಕೇನೆ ಆ ರೀತಿ ಮಾಡೋದಾ? ಹ್ಞೂ ಅದನ್ನು ಯಾರಾದರೂ ಒಟ್ಟಿಗೆ ತಿನ್ನೋ ಥರ ಐತಾ? ನೀಟಾಗಿ ಮಾಡೋದು ಕಲಿಬೇಕು. ಮಾಡೋಕ್ಕಾಗಲಿಲ್ಲ ಅಂದರೆ ಮಾಡೋಕ್ಕೆ ಹೋಗ್ಬಾರ್ದಾಗಿತ್ತು. ನಮ್ಮಮ್ಮ ಸ್ವಲ್ಪ ಏನಾದರೂ ಟೊಮೊಟೊ ಹಣ್ಣಿನ ಗೊಜ್ಜು ಮಾಡಿದ್ರು ಎಷ್ಟೋ ಹೊಟ್ಟೆ ತುಂಬ ಊಟ ಮಾಡ್ತಿದ್ವಿ. ಸುಮ್ಮನೆ ಯಾಕೆ ಮಾಡಿ ವೇಸ್ಟ್ ಮಾಡ್ತೀಯಾ? ಹಾಂ, ಗೊತ್ತಾಗೋದಿಲ್ವಾ ನಿನಗೆ? ಹ್ಞೂ ಅಕ್ಕ, ನಾನು ಇರೋದು ಹೇಳ್ತೀನಿ, ನೀವು ಸುಮ್ಮ ಸುಮ್ಮನೆ ನೀವು ಸಿಟ್ಟಾಗಬೇಡಿ. ನಾನು ಇರೋದು ಹೇಳ್ತೀನಿ, ನನಗೆ ಬರೋದಿಲ್ಲ ನನಗೆ ಬರೋದಿಲ್ಲ ಅಂತ ಹೇಳ್ತೀನಿ. ನೀವು ಸುಮ್ಮನೆ ಹಿಂಗೆಲ್ಲ ಮಾತಾಡಿದ್ರೆ ನನಗೆ ಸರಿ ಹೋಗೋದಿಲ್ಲ. ಏಯ್ ಮಾತಾಡ್ಬೇಡವೆ, ಅಷ್ಟೊಂದು ಮಾಡಿದ್ಯಲ್ಲ, ಅಷ್ಟೊಂದೊಂದು ಕುಕ್ಕರ್ ಅನ್ನ ಇದೆ, ಅಷ್ಟೊಂದು ಸಾರು ಅನ್ನ ಏನು ಮಾಡಬೇಕು ಏನು ಮಾಡ್ಬೇಕು ಹೇಳಿ? ನೀನು ಹಿಂಗೆ ಗಂಟ್ಲಿಗತ್ತ ಹೋಟ್ಲಲ್ಲಿ ತಿಂದು ಬಂದಿಟ್ಟಿದ್ಯಾ? ತಲೆಗೆ ಕಟ್ಕೊಂಡು ಕಟ್ಕೊಳ್ರಿ, ಯಾರು ಬೇಡ ಅಂತಂದ್ರೆ ತಿನ್ನೋದಾದರೆ ತಿನ್ರಿ. ನಾನು ಹಂಗೆ ಮಾಡೋದು, ತಿನ್ನಲಿಲ್ಲ ಬಿಸಾಕಿ ತಗೊಂಡೋಗಿ. ಹ್ಞೂ ಏನೇ ಬಿಸಾಕು ಅಂತ ಕೇಳ್ತಾ ಅಯ್ಯ, ಎಷ್ಟಾಗೈತೆ, ಎಷ್ಟು ಹೆಚ್ಚಾಗೈತೆ ನಿನಗೆ? ಏನು ತಂದಿದ್ದ ನಿಮ್ಮ ಅಪ್ಪನ ಮನೆಯಿಂದ ಬಿಸಾಕೋದಕ್ಕೆ? ಹಾಂ, ತಂದಿದ್ದೇನೆ ತಂದಿದ್ದ ನೀನು ಬಿಸಾಕೋದಕ್ಕೆ? ಹಾಂ, ಹೆಂಗೆ ಮಾತಾಡ್ತೀಯ ನೋಡು. ಬಿಸಾಕು, ತಲೆಗೆ ಹಾಕೊಂಡು ಕಟ್ಕೊ ಅಂತ ಹೇಳ್ತೆ. ಬಾರೆ ನಿನಗೆ ಕಟ್ತೀನಿ ತಲೆಗೆ, ಬಾರೆ ಬಾರೆ, ಎಲ್ಲ ಸುತ್ತೀನಿ ನಿನಗೆ ತಲೆ ಕಟ್ತೀನಿ ಬಾರೆ. ಹಾಂ, ಅಷ್ಟೊಂದು ಮಾಡಿಕ್ಕಿದೆಯಲ್ಲ, ಏನು ಮಾಡಲಿ ಅಷ್ಟೊಂದು? ನೀನೇನು ಹೋಟ್ಲಾಗ ತಿಂದು ಬಂದಿದ್ಯಾ? ಇವಾಗ ತಿಂದಿದ್ರೆ ಗೊತ್ತಾಗೋದು. ತಿನ್ಬಾರೆ ಮತ್ತೆ, ಅದನ್ನು ತಿನ್ಬಾ ಮತ್ತೆ ನೀನು. ಹ್ಞೂ ಅದನ್ನ ಮಾಡಿಬಿಟ್ಟು ತಿನ್ನೋಕ್ಕಾಗದೇ ಇಲ್ಲದಕ್ಕೇನೆ ಚೆನ್ನಾಗಿಲ್ಲ ಅನ್ನೋದು ಗೊತ್ತೈತೆ, ಅದಕ್ಕೆ ಹೋಗಿ ಹೋಟ್ಲಾಗ ಗಂಟ್ಲಿಗತ್ತ ತುರುಕ್ ಬಂದಿದ್ಯಾ. ಹ್ಞೂ ಯಾರು ಹೆಂಗನ ಹಾಳಾಗೋಗ್ಲೇಳು, ನಾನು ಚೆನ್ನಾಗಿದ್ರೆ ಸಾಕು ಅಂತೇಳಿ ತಿಂದು ಬಂದಿದ್ಯಾ. ಅಲ್ಲ, ಅವಳಿಗೆ ಏನು ಹುಷಾರಿಲ್ಲದಕ್ಕೆ ಏನೋ ಸ್ವಲ್ಪ ಮಾಡೋದಕ್ಕೆ ಕೇಳಿದ್ರೆ ಹಿಂಗ ಮಾಡೋದು ನೀನು? ಹಾಂ, ಮಾಡಲಿಲ್ಲ ಅಂತಂದರೆ ಮಾಡಬಾರ್ದು. ಸುಮ್ಮನೆ ಇದ್ದಿದ್ರೆ ಎಷ್ಟೋ ವಾಸಿ ಆಗಿತ್ತು. ಮತ್ತೆ ನನಗೆ ಬರಲ್ಲ ಅಂತ ಹೇಳ್ದೆ. ಹ್ಞೂ ಮಾಡು ಮಾಡು ಅಂತಂದರೆ ಬಲವಂತ ಮಾಡಿ ಹಂಗೆ ಮತ್ತೆ ಮಾಡೋದು. ನನಗೆ ಮಾಡೋದಕ್ಕೆ ಬರೋದಿಲ್ಲ. ಹ್ಞೂ ನನಗೆ ಸಾಂಬಾರು ಮಾಡೋದಕ್ಕೆ ಬರೋದಿಲ್ಲ. ನಾನು ಸ್ವಲ್ಪ ಏನಾದ್ರು ತಿಂಡಿ ಮಾಡೋಣ ಅಂದ್ಕೊಂಡೆ. ಬೇಡ, ಏನಾರು ಸ್ವಲ್ಪ ಸಾಂಬಾರು ಮಾಡಿಕೊಡು ಅಂತು. ನಾನು ಸಾಂಬಾರು ಮಾಡೋದಕ್ಕೆ ಬರಲ್ಲ. ಪುಳಿಯೋಗರೆ ಗೊಜ್ಜು, ಚಿತ್ರಾನ್ನ ಗೊಜ್ಜು ಏನಾದರೂ ಮಾಡೋದಾದರೆ ಮಾಡ್ತಿದ್ದೆ. ಸಾಂಬಾರು ಮಾಡೋಕ್ಕೆ ಬರೋದಿಲ್ಲ ಅಂತ ಹೇಳಿ ನಾನು ಹೇಳ್ತಾ ಇದ್ರು ಮಾಡು ಮಾಡು ಅಂತ ಹೇಳಿದ್ರೆ ನಾನು ಇನ್ನೇನು ಮಾಡಲಿ? ನನಗೆ ಬಂದಂಗೆ ಮಾಡಿದ್ದೀನಿ ಅಷ್ಟೇ. ನೀವೇನು ಹೇಳಿದ್ರು ನಾನು ಕೇಳೋ ಅಂತವಳಲ್ಲ. ಹ್ಞೂ ಹೊಡಿಬೇಡಿ ನನ್ನ. ಯಾಕೆ ಹೊಡಿತಾ ಇದ್ದೀರಾ? ಹೊಡಿಬೇಡಿ. ನಿಖಿಲ್ ಬಂದಾಗ ಹೇಳ್ತೀನಿ ನಾನು, ಹೊಡಿಬೇಡಿ ನೀವು, ಹೊಡಿಬೇಡಿ. ಮತ್ತು ಮಾತುಗಳು ಸರಿಯಾಗಿ ಮಾತಾಡಬೇಕು ಸುಪ್ಪಿ. ನೀನು ಹೆಂಗೆ ಮಾತಾಡ್ತಾ ಇದೆಯಾ? ಹಾಂ, ನಮ್ಮ ಅಮ್ಮನ ಹತ್ರ ನಾವು ಯಾವತ್ತೂ ಈ ರೀತಿ ಮಾತಾಡಿರಲಿಲ್ಲ. ಆ ಥರ ಮಾಡಿಬಿಟ್ಟು ಇವಾಗ ತಲೆಗೆ ಹಾಕೊಂಡು ಕೊಟ್ಕೊಳ್ರಿ, ಏನಾದರೂ ಮಾಡ್ಕೊಳ್ಳಿ ಅಂತ ಹೇಳಿ ಹೇಳಿದ್ರೆ, ತಿನ್ನಂಗಿದ್ರೆ ತಿನ್ರಿ ಅಂತಂದರೆ, ಹ್ಞೂ ಮತ್ತೆ ನನಗೆ ಬರೋದೇ ಹಂಗೆ. ಹ್ಞೂ ತಿನ್ನಂಗಿದ್ರೆ ತಿನ್ನಬೇಕು, ಇಲ್ಲಾಂದರೆ ಸುಮ್ಮನೆ ಇರಬೇಕು. ನನಗೆ ಮಾಡೋದಕ್ಕೆ ಬರೋದೇ ಹಂಗೆ, ನಾನು ಮಾಡೋದೇ ಹಂಗೆ ಅಷ್ಟೇ. ನಾನು ಸುಮ್ಮನೆ ಎಕ್ಸ್ಟ್ರಾ ಮಾತಾಡೋದಿಲ್ಲ. ಸುಮ್ಮನೆ ನನಗೆ ತಲೆ ಬಿಸಿ ಮಾಡಬೇಡಿ. ನಾನು ಇರೋದು ಹೇಳ್ತಾ ಇದ್ದೀನಿ. ಸುಮ್ಮನೆ ನನಗೆ ತಲೆ ಬಿಸಿ ಮಾಡಿದ್ರೆ ಸರಿ ಹೋಗೋದಿಲ್ಲ ನೀವು. ಏಯ್ ಮುಚ್ಚು ಬಾಯಿ, ಮುಚ್ಚು ಬಾಯಿ ಅಂತ ಹೇಳಿದ್ದು. ಹಾಂ, ಎಕ್ಸ್ಟ್ರಾ ಮಾತಾಡಬೇಡ ನೀನು, ಮಾತಾಡಬೇಡ. ಹ್ಞೂ ಸುಮ್ಮನಿದ್ರೆ ಚೆನ್ನಾಗೈತೆ. ನನ್ನ ಮಗಳ ತಾಗ ಮಾಡಿ ಇಕ್ಕಿಸ್ಕೊಂಡು ತಿಂದಿಗಳೇ, ಅವಳು ಮಾಡಿರೋದೆಲ್ಲ ರುಚಿ ರುಚಿಯಾಗೆ ಚೆನ್ನಾಗೈತೆ ಅಂತೇಳಿ ತಿನ್ಕೊಂಡು ಎಮ್ಮೆ ಆಗಿದೆಯಾ? ಇಲ್ಲಿ ಬಂದಾಗಿಂದ ನಾನು ಕಕ್ಕ ಕರಿಯ ತಿನ್ಕೊಂಡು ಹಂಗೆ ಕೋಣ ಇದ್ದಂಗಿದೆಯಾ? ಹಾಂ, ಹೆಂಗೆ ತಿಂತಾ ಇದ್ದೆ? ಅಕ್ಕ ಸಾಂಬಾರು ಚೆನ್ನಾಗೈತೆ ಕಣಕ್ಕ ಅಂತ ತಿಂತಿದ್ದೆ. ಹಂಗೆ ಅವಳಿಗೂ ಮಾಡಿಕ್ಬೇಕು, ಅವಳಿಗೆ ಹುಷಾರಿಲ್ಲ, ನಿನಗೆ ಹುಷಾರಿಲ್ದಾಗ ಅವಳು ಮಾಡಿಕ್ಲಿಲ್ವೇನೆ? ಅವಳು ನೀನು ನೋಡ್ಕೊಂಬಿಲ್ವೇನೆ? ಹ್ಞೂ ಚೆನ್ನಾಗಾಗತ್ತಕ್ಕನ ಹಂಗೇನೆ ಏನು ಡವ್ ಮಾಡ್ಕೊಂಡು ಹೆಂಗಿದ್ಲು? ಹ್ಞೂ ಹಂಗೆ ಇರ್ತಾಳೆ ಅಮ್ಮ, ನಾಟಕ ಮಾಡ್ಕೊಂಡು ನಾಟಕಗಿತ್ತಿ. ಅಮ್ಮಾಯಿ ಕಮ್ಮಿ ಆದ್ರಲ್ಲೇ ಮಗಳು ಕಡಿಮೆ ಆಗೋದು. ಅಮ್ಮಾಯಿಗಿನ ಆತ ಆತ.
ಅಯ್ಯೋ, ನೀವು ನಮ್ಮ ಅಮ್ಮನ ಬಗ್ಗೆ ಮಾತಾಡಬೇಡ್ರಿ ನೋಡಿ, ನಮ್ಮ ಅಮ್ಮನ ಬಗ್ಗೆ ಮಾತಾಡಬೇಡಿ ನೀವು. ನಮ್ಮ ಅಮ್ಮನ ಬಗ್ಗೆ ಏನೈತೆ ನಿಮಗೆ ಮಾತಾಡೋದಕ್ಕೆ? ನಮ್ಮ ಅಮ್ಮನ ಬಗ್ಗೆ ಮಾತಾಡಬೇಡಿ ನೀವು.
ಅಯ್ಯೋ ಅಮ್ಮ, ಏನಾಯಿತು? ಈ ಯಾಕೆ ಹೊಡಿತಾ ಇದೆಯಾ? ಯಾಕೆ ಸುಪ್ಪಿ, ಯಾಕೆ?
ನೋಡಿ ನಿಖಿಲ್, ನನಗೆ ಸಾಂಬಾರು ಮಾಡೋದಕ್ಕೆ ಬರೋದಿಲ್ಲ ಅಂತಂದರೆ ಚೆನ್ನಾಗಿ ಮಾಡಿಲ್ಲ ಅಂತ ಇಟ್ಕೊಂಡು ಹೊಡಿತಾ ಇದ್ದಾರೆ ನಿಮ್ಮಮ್ಮ. ನನಗೆ ಮಾಡೋಕ್ಕೆ ಬರೋದಿಲ್ಲ, ಅಡ್ಜಸ್ಟ್ ಮಾಡ್ಕೊಂಡು ಊಟ ಮಾಡಬೇಕು, ಮಾಡೋಕ್ಕೆ ಬರಲ್ಲ ಅಂತಂದರೆ ನೀನು ಸಾಂಬಾರು ಮಾಡೋಕ್ಕೆ ಬರಲ್ವೇನೆ ಅಂತ ಹಿಡ್ಕೊಂಡು ಹೊಡಿತಾ ಇದ್ದಾರೆ ನೋಡು ನಿಮ್ಮಮ್ಮ. ಅದಕ್ಕೇನು ಹೊಡಿತಾ ಇಲ್ಲ ಕಣೋ. ಹ್ಞೂ, ಅವಳು ಎಷ್ಟೊಂದು ಮಾಡಿದ್ಯಾ, ಏನು ಮಾಡಲಿ ಅಂತಂದರೆ ತಲೆಗೆ ಹಾಕೊಂಡು ಕೊಟ್ಕೊ, ನೀನು ತಲೆಗೆ ಕಟ್ಕೊ ಅದನ್ನು ಅಂತ ಅಂದ್ಲು. ಅದಕ್ಕೇನೆ ಅಮ್ಮಗೆ ಸಿಟ್ಟು ಬಂತು, ನಾನು ಹಂಗೆ ಮಾಡೋದು ಅಂತ ಹೇಳ್ತಾ ಇದ್ದಾಳೆ. ಅಲ್ಲ ನಿಖಿಲ್, ಮಾಡೋಕ್ಕೆ ಬಂದರೆ ಮಾಡ್ತೀನಿ, ನನಗೆ ಹೊಡೆದ್ರೆ ನಿಮ್ಮ ಅಮ್ಮ ಹಿಡ್ಕೊಂಡು ಹೊಡಿತಾ ಇದ್ದಾರೆ ನೋಡಿ. ನನಗೆ ಮಾಡೋಕ್ಕೆ ಬರೋದಾದರೆ ಮಾಡ್ತಿದ್ದೆ, ಈ ರೀತಿ ಮಾಡಬಾರ್ದು ಅವರು. ಯಾಕೆ ಈ ರೀತಿ ಮಾಡ್ತಾ ಇದ್ದಾರೆ, ಯಾಕೆ ಹಿಡ್ಕೊಂಡು ಹೊಡಿತಾ ಇದ್ದಾರೆ ನೋಡಿ. ನಿಮ್ಮ ಅಮ್ಮ ಹೆಂಗೆ ಹೊಡಿತಾ ಇದ್ದಾರೆ ನನಗೆ.
ಸುಮ್ಮನಿರ್ರಿ, ಹೋದ್ರು ಹೋಗ್ಲಿ, ನೀವು ಅಂತವ್ರೆ ಅತ್ಲಾಗೆ.
ಓ, ಅವಳು ಚೆನ್ನಾಗಿ ಮಾಡಿಲ್ಲ ಅಂತ ನಮಗೆ ಬೇಜಾರಾಗಲಿಲ್ಲ ಕಣೋ. ಏನಮ್ಮ ಇಷ್ಟೊಂದು ಮಾಡಿದ್ಯಾ ಅಂತಂದರೆ ತಲೆಗೆ ಹಾಕೊಂಡು ಕೊಟ್ಕೋ ಅಂತವಳೆ. ಹ್ಞೂ, ನಾನು ಹಂಗೆ ಮಾಡೋದು, ತಿನ್ನಂಗಿದ್ರೆ ತಿಂದ್ರಿ, ನಾನು ಹಂಗೆ ಬೇಸಾಕೋದು ನಿಮಗೆ ಅಂತವಳೆ.
ಸುಪ್ಪಿ, ಯಾಕೆ ಆ ರೀತಿ ಮಾತಾಡೋದಕ್ಕೋದೆ? ಹಾಗೆಲ್ಲ ಮಾತಾಡಬೇಡ ಬಿಡ್ರಿ, ಹೋಗಲಿ. ಅವಳಿಗೆ ಮಾಡೋದಕ್ಕೆ ಬರೋದಿಲ್ಲ, ಅದಕ್ಕೆ ಎಲ್ಲೋ ಮಾಡೋದಕ್ಕೆ ಬಂದಿಲ್ಲ. ನೀವು ಹಂಗೆ ಮಾತಾಡಬೇಡ್ದು ಸುಪ್ಪಿ, ಗೊತ್ತಾಗೋದಿಲ್ವ ಹಂಗೆ ಮಾತಾಡೋದಕ್ಕೆ? ಅಮ್ಮನ ಹತ್ರ ಅಮ್ಮನ ಹತ್ರ ನಾವೇ ಒಂದು ದಿವಸಕ್ಕೂ ಹಂಗೆ ಮಾತಾಡಿಲ್ಲ, ನೀನು ಹಂಗೆ ಮಾತಾಡಿದ್ರೆ ಯಾರಾದರೂ ಏನಂತಾರೆ?
ಮತ್ತು ಇನ್ನೇನು ಮಾಡೋಣ, ಎಷ್ಟೊಂದು ಮಾಡಿದ್ಯಾ ಎಷ್ಟೊಂದು ಮಾಡಿದ್ಯಾ ಅಂತಂದರೆ ಅದಕ್ಕೆ ಏನು ಮಾಡೋಣ, ತಲೆಗೆ ಹಾಕೊಂಡು ಕಟ್ಕೊಳ್ರಿ ಅಂದೆ. ಅವಳನ್ನ ಬಂದೋಬಸ್ತಾಗಿ ಇಕ್ಕೋಬೇಕು. ಹ್ಞೂ, ಇಲ್ಲ ಅಂದಿದ್ರೆ ಆಗೋದಿಲ್ಲ. ಹಿಂಗೆ ಮಾತಾಡ್ತಾಳೆ ಗೊತ್ತೇ, ಎಷ್ಟು ಜಂಬ ದೌಲತ್ತು ಅವಳಿಗೆ. ಸ್ವಲ್ಪನಾದ್ರೂ ನಾನು ಹೆಂಗೆ ಮಾತಾಡಿದ್ರೆ ಯಾರು ಏನಂತಾರೆ ಅನ್ನೋದೊಂದು ಸ್ವಲ್ಪ ನಾನು ಪರಿಜ್ಞಾನ ಇಲ್ಲ ಅವಳಿಗೆ.
ಬಿಡ್ರಿ ಅತ್ಲಾಗ ಹೋಗ್ಲಿ, ಅದೇ ಒಂದು ಕತೆ ಅಲ್ಲ. ಅಕ್ಕ, ಹೋಟ್ಲಲ್ಲಿ ಊಟ ಮಾಡ್ತೀರಾ? ಬನ್ನಿ ಹೋಗೋಣ, ಕರ್ಕೊಂಡೋಗಿ ಹೋಟ್ಲಲ್ಲೇ ಊಟ ಮಾಡ್ಕೊಂಬರ್ರಿ, ಊಟ ಮಾಡೋಕ್ಕಾಗಲಿಲ್ಲ ಅಂದರೆ.
ಬೇಡ ಬಿಡಪ್ಪ, ಏನೋ ಹುಷಾರಿಲ್ಲ ಅಂತೇಳಿ ಮಾಡಿಕ್ತಾಳೆ ಅಂತೇಳಿ ಕೇಳಿದೆ. ಕೇಳಿದ್ಕೆ ಹಿಂಗೆ ಮಾಡೋದು ಬಿಡು, ನಾನು ಏನಾದ್ರೂ ಸ್ವಲ್ಪ ಅನ್ನ ಗಿನ್ನ ಒಗ್ಗರಣೆ ಮಾಡ್ಕೊಂಡು ಏನಾದರೂ ತಿಂತೀನಿ ಬಿಡು, ಹೆಂಗೋ ಆಗಲಿ ಅತ್ಲಾಗೆ. ಇವಳನ್ನ ನೋಡ್ದಾಗಿಂದಲೂ ನಿಜವಾಗ್ಲೂ ನನಗೆ ಅವಳು ಇವಳು ಮನೆಗೆ ಬಂದಾಗಿಂದಲೂ ನನಗೆ ಅವಳನ್ನ ಕಂಡ್ರೆ ಆಗ್ತಾಯಿರಲಿಲ್ಲ. ಇವತ್ತು ಸರಿಯಾಗಿ ತಿಳಿದೀನಿ ನೋಡು, ಕಪಾಳಕ್ಕೆ ನಾಲ್ಕು. ಹ್ಞೂ, ಸರಿಯಾಗಿ ತಿಳಿದೀನಿ ಇವತ್ತು. ಹೆಂಗೆ ಮಾತಾಡ್ತಾಳೆ, ಎಂಥ ಜಂಬದ ಮಾತಾಡ್ತಾಳೆ, ಜಾಸ್ತಿ ಮಾಡಿದ್ಯಲ್ಲ, ಏನೇನು ಚೆನ್ನಾಗಿಲ್ಲ, ಹಿಂಗೆ ಮಾಡಿದ್ಯಾ, ಅದೇ ಬೇಕಲ್ಲ ಮಾಡಿ ಇಕ್ಕಿದ್ದಾಳೆ. ಹ್ಞೂ, ನೀರು ಒಯ್ದ್ಬಿಟ್ಟು ನನಗೆ ಗೊತ್ತಾಯಿತು ಅವಳು ಯಾವಾಗ ಚಮ್ನಾಗ ನೀರು ತುಂಬ ತುಂಬ ಒಯ್ಲ ತಪ್ಪಲೆ ಸಾರು ಮಾಡ್ಯಾಳ, ಅದೇ ಸ್ವಲ್ಪ ಗಟ್ಟಿಗೆ ಮಾಡಿದರೆ ಸ್ವಲ್ಪ ಚ ತಿನ್ನಂಗಾದರೂ ಇರೋದು, ಹಂಗೆ ಮಾಡೋದು. ಥೂ, ಅದಕ್ಕೇ ನಾನು ಕೇಳಿದ್ಕೆ ಹಿಂಗೆ ಮಾತಾಡಿಲ್ಲಲ್ಲ, ನನಗೆ ಅದು ಅನ್ನದ ಜರಿತಾ ಇಲ್ಲ, ನಾನು ಅನ್ನದ ಬಗ್ಗೆ ಮಾತಾಡ್ತಾ ಇಲ್ಲ, ತಲೆಗೆ ಹಾಕೊಂಡು ಕಟ್ಕೊಳ್ರಿ, ನಾನು ಹಂಗೆ ಮಾಡೋದು, ತಿನ್ನಂಗಿದ್ರೆ ತಿನ್ನಲಿ ಅಂದ್ಲಲ್ಲ, ಅದಕ್ಕೆ ಜಂಬದ ಮಾತಾಡಿದ್ಲಲ್ಲ, ಅದಕ್ಕೆ ನಾನು ಅವಳಿಗೆ ಬಾರಿಸಿದ್ದು ಹಿಡ್ಕೊಂಡು. ನೋಡ್ತಾ ಇರಿ, ನನ್ನ ಆಗ್ಬೋದಂತ ಮುಂದಿನ ಭಾಗದಲ್ಲಿ ನೋಡ್ತಾ ಇರ್ರಿ. ಹಾಗೆ ವಿಡಿಯೋ ಬಗ್ಗೆ ನಿಮ್ಮ ಅಭಿಪ್ರಾಯನ ಕಮೆಂಟ್ ಮಾಡಿರಿ. ಹಾಗೆ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ. ಇನ್ನು ನಮ್ಮ ಚಾನಲ್ನ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ತಪ್ಪದೆ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಓಕೆ ವೀಕ್ಷಕರೇ, ಧನ್ಯವಾದಗಳು.